ಅಯ್ಯೋ. ಸೊ ಈ ಸಾಂಗ್ ಬಗ್ಗೆ ಮಾತಾಡಬೇಕಂದ್ರೆ ಫಸ್ಟು ನಮ್ಮ ಸಂಸ್ಥೆ ಬಗ್ಗೆ ಮಾತಾಡಬೇಕು, ಭುವನ್ ಮೂವೀಸ್ ಅಂತ. ಸೊ ನನಗೆ ಫಸ್ಟ್ ಟೈಮು ನಾನು ಒಂದು ಹದಿನೈದು ವರ್ಷದಿಂದ ವರ್ಕ್ ಮಾಡಿದ್ದೆ. ನಾನು ಫೋನ್ ಮಾಡಿದಿರ ನನ್ನೇ ಕರೆದು ನನ್ನ ಪ್ರೊಡ್ಯೂಸರು ಬಾ ಪಿಕ್ಚರ್ ಮಾಡೋಣ ಅಂತ ಕರೆದು ಸಿನಿಮಾ ಕೊಟ್ಟಿದ್ದು. ಅವ್ರಿಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ. Thank you so much. ಮೊದಲನೇದಾಗಿ ನನ್ನ ಮ್ಯೂಸಿಕ್ ಡೈರೆಕ್ಟ್ರಿಗೆ, ನನ್ನ ಟೀಮ್ಗೆ, ನವೀನ್ ಸರ್ ನಮ್ಮ ಮಿಕ್ಸ್ ಮಾಡಿದ್ದು, ತೇಜಸ್ ಲಿರಿಕಲ್ ವಿಡಿಯೋ ಮಾಡಿ ತುಂಬ ಚೆನ್ನಾಗಿ ಮಾಡಿಕೊಟ್ಟವ್ರೆ. ಸೊ ಅವರೆಲ್ಲರಿಗೂ thanks ಹೇಳ್ತೀನಿ. ನಮ್ಮ editor Krishna, D O P Abhishek Kasaragod, ಎಲ್ರಿಗೂ thanks ಹೇಳ್ತೀನಿ. ಸೊ ಈ ಸಾಂಗ್ದು ಈ ಸಾಂಗ್ ಹೆಂಗಾಯ್ತು ಅಂತ ಹೇಳ್ಬಿಡ್ತೀನಿ ಚಿಕ್ಕದಾಗಿ. ಈ ಸಾಂಗು ಮ್ಯೂಸಿಕ್ ಡೈರೆಕ್ಟರ್ ಹೇಳ್ದಂಗೆ ಇಪ್ಪತ್ತೊಂದು ಇಪ್ಪತ್ತನೇ ವರ್ಷನಲ್ಲ, ಇಪ್ಪತ್ತೊಂದನೇ ವರ್ಷನು. ಸೊ ಈ ಸಾಂಗ್ ಕಂಪೋಸ್ ಆಗಿದ್ದು ಅವ್ರು ಟ್ರಾವೆಲ್ ಮಾಡ್ತಾ ಇದ್ರು ಬಸ್ಸಲ್ಲಿ. ಟ್ರಾವೆಲ್ ಮಾಡ್ಬೇಕಾದ್ರೆ ಫೋನ್ ಮಾಡಿ, ಸರ್ ಆ ಸಾಂಗ್ ಆಗಿಲ್ಲ ಸರ್, ಶೂಟ್ಗೆ ಹೋಗ್ಬೇಕು, ಸಾಂಗ್ ಏನು ಮಾಡಿದ್ರಿ ಸರ್ ಅಂದಾಗ ಅವ್ರ ಕೋಪದಲ್ಲಿ ಫಸ್ಟ್ ಬಿಟ್ನ ಆಡಿದ್ರು, ದರ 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 ದತ್ತಂತ ಅಂತ. ಆ ಬಿಟ್ನ ಇಟ್ಕೊಂಡು ಸರಿ ಚೆನ್ನಾಗಿದೆ ಟ್ಯೂನ್ ಲಾಕ್ ಮಾಡಿ ಅಂದ್ಬಿಟ್ಟು ಲಾಕ್ ಮಾಡಿದ್ದು ಆ್ಯಕ್ಚುಲಿ. ಸೊ ಈ ಸಾಂಗ್ ಎಲ್ಲ ಒಂದ್ರೆ ಒಂದು ರೌಂಡೆಲ್ಲ ಕಂಪೋಸ್ ಆಯಿತು. ಕಂಪೋಸ್ ಎಲ್ಲ ಆದಮೇಲೆ ಅಣ್ಣಂಗೆ ಬಂದು ಕೇಳಿಸ್ದ್ವಿ ಆಫೀಸಲ್ಲಿ, ಚೆನ್ನಾಗೈತೆ ಅಂದರು. ಚೆನ್ನಾಗಿದೆ ಅಂದಾಗ ಯಾರು ಸಿಂಗರ್ ಅಂತ ಪ್ಲಾನ್ ಮಾಡ್ತಾ ಇದ್ವಿ. ಸೊ ಫೈನಲಿ ಸಿದ್ ಶ್ರೀರಾಮ್ ಅಂತಾನೆ ಆಯಿತು. ಆಮೇಲೆ ನನಗೊಂದು ಅವ್ರದ್ದು ಒಂದು ಒಂದಷ್ಟು ಪೇಮೆಂಟ್ ಎಲ್ಲ ಕೇಳಿದಾಗ ಭಯ ಆಯಿತು. ಭಯ ಆಗಿ ನಾನು ಅಣ್ಣಂಗೆ ಹೇಳಿದೆ, ಅಣ್ಣ ಬೇಡಣ್ಣ ಸಿದ್ದವರು ಬೇರೆ ಯಾರಿಗೋ ಹೋಗೋಣ ಅಂತ ನಾನು ನಮ್ಮ ಅಣ್ಣವ್ರಿಗೆ ಹೇಳಿದಾಗ ಅಣ್ಣ ಏನಂದ್ರು, ಹೌದಾ ಅಂತ ಸುಮ್ಮನೆ ಹೋದ್ರು. ಸಂಜೆ ಬಂದು ಇಲ್ಲ ಪೇಮೆಂಟ್ ಎಷ್ಟಾದ್ರೂ ಪರವಾಗಿಲ್ಲ, ಅದನ್ನ ಸಿದ್ ಶ್ರೀರಾಮ್ ಹತ್ರ ಆಡ್ಸು ಅಂತ ಅವರೇ ಧೈರ್ಯ ಕೊಟ್ಟಿದ್ದು. ಆ್ಯಕ್ಚುಲಿ ಈ ಸಾಂಗ್ ಇಟ್ಟಾಕೆ ಅವರೇ ಕಾರಣ. ಸೊ ಯಾಕೆಂದ್ರೆ ನಾನು ಸಿದ್ದವ್ರನ್ನ ಊಹೆ ಮಾಡ್ಕೊಂಡಿದ್ದೆ ಅಷ್ಟೇ, ಬಟ್ ಆಡಿಸ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಹಂಗಾಗಿ ಇದು ಕ್ರೆಡಿಟ್ಸ್ ಅವ್ರಿಗೆ ಹೋಗ್ಬೇಕು. ಇನ್ನು ಮ್ಯೂಸಿಕ್ ಡೈರೆಕ್ಟ್ರು ಅವ್ರ ಬಗ್ಗೆ ಮಾತಾಡಬೇಕು ಅಂದ್ರೆ ಅವರೊಂಥರ ದೈತ್ಯ ಪ್ರತಿಭೆ ಕನ್ನಡ ಚಿತ್ರರಂಗದಲ್ಲಿ. ಮುಂದೆ ಅವರು ಇನ್ನೂ ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ ಅಂತ ನಾನು ಸೊ ಅದನ್ನ ಅವ್ರಿಗೆ ಹಾರೈಸ್ತೀನಿ. ಫೈನಲಿ ನಾನು ವಿನಯ್ ಸರ್ ಮತ್ತೆ ಅದಿತಿ ಮೇಡಮ್ ಬಗ್ಗೆ ಮಾತಾಡಬೇಕು. ಆ್ಯಕ್ಚುಲಿ ಸೊ ತುಂಬಾ ಪ್ರೀತಿಯಿಂದ ಅಚ್ಚುಕಟ್ಟಾಗಿ. ಸೊ ಆ್ಯಕ್ಚುಲಿ ನಾನು ಬೆಳಗ್ಗೆ ವಿನಯ್ ಸರ್ಗೆ ಐದು ಗಂಟೆಗೆ ಸರ್ ಐದು ಗಂಟೆಗೆ ಬರ್ಬೇಕು ಸರ್ ಅಂತೆಲ್ಲ ಫೋನ್ ಮಾಡಿದ್ದೆ ಬೆಳಗಿನ ಜಾವಕ್ಕೆ. ಬೆಳಗಿನ ಜಾವದಲ್ಲಿ ಈ ಈ ಶ ಈ ನಮ್ಮ ಸಾಂಗ್ನ ಅದಿತಿ ಮೇಡಮ್ ಮತ್ತೆ ವಿನಯ್ ಸರ್ ಇಟ್ಕೊಂಡು ಬೆಳಗಿನ ಜಾವ ಐದು ಗಂಟೆಗೆ ಶಾರ್ಟ್ ತೆಗೆದಿದ್ವಿ ತೀರ್ಥಹಳ್ಳಿ ಬ್ರಿಡ್ಜ್ ಮೇಲೆ ಆ್ಯಕ್ಚುಲಿ. ಸೊ ಅಷ್ಟೆಲ್ಲ ನಮಗೆ ಟೈಮಿಂಗ್ಸ್ ಎಲ್ಲದರಲ್ಲೂ ಸಪೋರ್ಟ್ ಮಾಡಿ, ಪ್ರತಿಯೊಂದರಲ್ಲೂ ಸಪೋರ್ಟ್ ಮಾಡಿದ್ದೀರಾ. Thank you so much ನಿಮ್ಮೆಲ್ರಿಗೂ thanks. ಹಾಗೆ ನಮ್ಮ ಸಾಂಗ್ನ ಎಷ್ಟು ಯಾರ್ಯಾರು ನೋಡಿದ್ದೀರಾ, ಯಾರ್ಯಾರು ಶೇರ್ ಮಾಡಿದ್ದೀರಾ, ಹರಸಿದ್ದೀರಾ, ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ದೀರಾ, ಒಂದಷ್ಟು ರೀಲ್ಸ್ ಮಾಡಿದ್ದೀರಾ, ಎಲ್ರಿಗೂ thanks, thank you so much. ನನ್ನ ಕೊರಿಯೋಗ್ರಾಫರ್ ರಘು ಸರ್ಗೆ thank you. So ಎಲ್ಲರೂ ಸಾಂಗ್ನ ಹಿಟ್ ಮಾಡಿದ್ದೀರಾ. ಅಯ್ಯೋ ಮೇಡಮ್, ನನಗೆ ಸೀರಿಯಸ್ಲಿ ಮಾತಾಡಕ್ಕೆ ಬರಲ್ಲ ಮೇಡಮ್. ಸರಿ ಆಯ್ತು, ಇನ್ನೇನು ಎಲ್ರಿಗೂ thank you, ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಸಿನಿಮಾನ ಸದ್ಯದಲ್ಲಿ ರಿಲೀಸ್ ಎಲ್ಲ ಪ್ಲಾನ್ ಮಾಡ್ತಾ ಇದೀವಿ, ಇನ್ನೇನು ಕನ್ಫರ್ಮ್ ಆಗಿಲ್ಲ. ಸೊ ರಿಲೀಸ್ ಎಲ್ಲ ಪ್ಲಾನ್ ಮಾಡಿದ್ಮೇಲೆ ಮತ್ತೆ ನಿಮ್ಮನ್ನ ಕರೆದು ಇನ್ಫಾರ್ಮ್ ಮಾಡ್ತೀವಿ. Thank you so much, ಎಲ್ರಿಗೂ ಒಳ್ಳೇದಾಗ್ಲಿ, ಹಿಂಗೆ ಸಿನಿಮಾಗೆ ಸಪೋರ್ಟ್ ಮಾಡ್ತಾ ಇರಿ.
Thank you sir.
ನಮ್ ಡೈರೆಕ್ಟರ್ ಸರ್.
ಮಾಧ್ಯಮ ಸ್ನೇಹಿತರಿಗೂ ನಮಸ್ಕಾರ. ಈಗ ಬಂದಿರೋ ಎಲ್ರಿಗೂ, ನನ್ನ ಫ್ರೆಂಡ್ಸು ಸ್ನೇಹಿತರಿಗೆಲ್ಲ ನಮಸ್ಕಾರ. ಇವತ್ತು ಒಂದು ಸಾಂಗು, ನಮ್ಮದು ಸಾಂಗು ಹಿಟ್ಟಾಗಿದ್ದು, ಅದೊಂದು ಪ್ರೆಸ್ ಮೀಟ್ ಮಾಡಿದ್ವಿ. ಒಂಥರ ಚಿಕ್ಕದಾಗಿ ಒಂದು ಗೆಟ್ ಟುಗೆದರ್ ಒಂದು ಈವೆಂಟ್ ಮಾಡಿದ್ದೀವಿ. ವಿನಯ್ ಸರ್, ಅದಿತಿ ಮೇಡಮ್, ಎಲ್ರಿಗೂ thanks. Music director sir, director sir, ಎಲ್ರಿಗೂ thanks.
ಎಲ್ಲರಿಗೂ ನನ್ನ ನಮಸ್ಕಾರ. ಆ, ಮೊದಲನೇದಾಗಿ ನಾನು ಡೈರೆಕ್ಟ್ರು ಕೀರ್ತಿ ಸರ್ಗೆ ಹಾಗೆ ಸುರೇಶ್ ಸರ್ಗೆ ತುಂಬಾನೇ thanks ಹೇಳಕ್ ಇಷ್ಟಪಡ್ತೀನಿ. ಒಬ್ಬ ನ್ಯೂ ಕಮರ್ ಕೊರಿಯೋಗ್ರಾಫರ್ಗೆ ಇದರಲ್ಲಿ ನಾಲ್ಕು ಸಾಂಗು ನನಗೆ ಕೊಟ್ಟು ಕೊರಿಯೋಗ್ರಾಫ್ ಮಾಡಿ ಅಂತ ಹೇಳಿದ್ದು ತುಂಬಾನೇ ಸುರೇಶ್ ಅಣ್ಣಂಗೆ ತುಂಬಾನೇ ದೊಡ್ಡ thanks. ಹಾಗೆ ಆ, ನಮ್ಮ ವಿನಯ್ ಸರ್ ಆಗಲಿ, ಅದಿತಿ ಮೇಡಮ್ ಆಗಲಿ ತುಂಬಾನೇ ಕೋಪ್ರೇಟ್ ಮಾಡಿದ್ರು. ಹೊಸ ಕೊರಿಯೋಗ್ರಾಫರ್ ಅಂದೆ ನಾನು ಹೇಳಿದ್ದೆಲ್ಲ ನನ್ನ ಟಾರ್ಚರ್ ಕೂಡ ತಡ್ಕೊಂಡು, ಓಕೆ ಒನ್ ಮೋರ್, ಏಯ್ ಏಯ್ ಒನ್ ಮೋರ್ ಅಂತ, ಆ ಓಕೆ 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 ಅಂತ ಎಷ್ಟೇ ದೂರ ಇರಲಿ ಏನೇ ಇರಲಿ ತುಂಬಾನೇ ಪ್ರೀತಿಯಿಂದ ನನ್ನ ಪ್ರೋತ್ಸಾಹಿಸಿದ್ರು ಇಬ್ರು. ಹಾಗೆ ಆ, ಅಭಿಷೇಕ್ ಅವರು, ಕ್ಯಾಮ್ರಾಮನ್ ಅಭಿ ಸರ್ ಕೂಡ ನನ್ನ ಜೊತೆ ತುಂಬಾನೇ ಕೋಪರೇಟ್ ಮಾಡಿ ಆ, ತುಂಬಾನೇ ಅದ್ಭುತವಾಗಿ ನ್ಯಾಚುರಲ್ ಆಗಿ ಬರೋಕ್ಕೆ ಅವರು ತುಂಬಾನೇ ಮುಖ್ಯ ಕಾರಣ. ಆ, ಈಗ ಏನು ಆಡಿಯೋ ಹಿಟ್ಟಾಗಿದೆ, ಎಲ್ರಿಗೂ ಇಡೀ ಟೀಮ್ಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಆ, ಮತ್ತೆ ಈ ಒಂದು ಹಾಡು ಎಷ್ಟು ನ್ಯಾಚುರಲ್ ಆಗಿ ಇದೆ ಅಂದ್ರೆ ಅಷ್ಟು ನ್ಯಾಚುರಲ್ ಆಗಿ ಇದೆ. ಸೊ ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಮತ್ತೊಮ್ಮೆ ಎಲ್ರಿಗೂ thanks ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಆಂಜನೇಯ.